ಬಂದೆ ದಿನದ ದುಃಖಿಸ್ತಾ ಊಟ ಮಾಡದ ಕುಳಿತರೆ ಸತ್ತ ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರುವುದೇನಮ್ಮ, ಮರಳಿ ಬರುವುದೇನ? ನನಗೂ ದುಃಖವಾಗುತ್ತದಮ್ಮ, ನನಗೂ ದುಃಖವಾಗುತ್ತದೆ. ನೀನು ಅಳುವನೊಂದಿಗೆ ನಾನು ಅಳುತ್ತ ಕೂತರೆ ಪರಿಹಾರ ಸಿಗುವುದೇನಮ್ಮ? ನಮ್ಮ ದೈವದಲ್ಲಿ ನಾವು ಇಷ್ಟೇ ಪಡ್ಕೊಂಡು ಬಂದಿರುವೆ ಎಂದು ಧೈರ್ಯ ಮಾಡಲೇಬೇಕಮ್ಮ. ಜೀವನದಲ್ಲಿ ಬರುವ ಕಷ್ಟ ನಷ್ಟಗಳೆಲ್ಲ ನುಂಗುತ್ತ ಬದುಕಿದರೆ ಅದೇ ನಿಜವಾದ ಮಾನವ ಜನ್ಮವಮ್ಮ, ಮಾನವ. ನೀನು ಊಟ ಮಾಡು ಹೋಗಮ್ಮ.
ಅಪ್ಪಾಜಿ, ನನಗೆ ಊಟ, ನೀರು, ನಿದ್ದೆ ಯಾವುದು ಬೇಡ ಅಪ್ಪಾಜಿ, ಯಾವುದು ಬೇಡ ಅಪ್ಪಾಜಿ. ನನಗೆ ಯಾವ ಸುಖಕ್ಕಾಗಿ ನಾನು ಬದುಕಬೇಕಾಗಿದೆ ಅಪ್ಪಾಜಿ? ಯಾವ ಸುಖಕ್ಕಾಗಿ ನಾನು ಬದುಕಬೇಕಾಗಿದೆ ಅಪ್ಪಾಜಿ? ಮಂಜು ಸಾಯ್ಲಿಲ್ಲ ಅಪ್ಪಾಜಿ, ಅವರು ಸತ್ತು ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡಿಬಿಟ್ರಪ್ಪಾಜಿ. ಜೀವನ ಪೂರ್ತಿ ನಾನು ಕೊರಗು ಹಾಗೆ ಮಾಡ್ಬಿಟ್ರಪ್ಪಾಜಿ.
ಸಾವು ನಮ್ಮ ಸ್ವಾಧೀನವಲ್ಲಮ್ಮ, ಅದು ಶಿವನ ಇಚ್ಛೆ. ಆತ ಕರೆದಾಗ ನಾವೆಲ್ಲರೂ ಹೋಗಲೇಬೇಕಮ್ಮ. ಸಾವು ನಿಲ್ಲಿಸುವ ಶಕ್ತಿ ಯಾರಿಗಿದೆಮ್ಮ ಈ ಪ್ರಪಂಚದಲ್ಲಿ ಅಂತ ಅಂತ ಹಿರಿಯರು ಹೇಳಲಿಲ್ಲವೇ? ಸಾವು ಬೇಡನ್ನವರು ಸಾಸಿವೆ ಕಾಳು ಇಲ್ಲದ ಮನೆ ತೋರಿಸು ಎಂದು. ಸಾಸಿವೆ ಕಾಳು ಎಲ್ಲರ ಮನೆಯಲ್ಲಿದ್ದಂತೆ ಸಾವು ಎಲ್ಲರಿಗೂ ಕಟ್ಟಿಟ್ಟದ ಬುತ್ತಿಯಮ್ಮ, ಕಟ್ಟಿಟ್ಟದ ಬುತ್ತಿ. ಸತ್ತವರ ಮೇಲೆ ಭಾರ ಹಾಕಿ ಕುಳಿತರೆ ಪ್ರಪಂಚ ಸಾಗುತ್ತಿಲ್ಲಮ್ಮ, ಸಾಗುತ್ತಿಲ್ಲ.
ಅಪ್ಪಾಜಿ, ಯಾವ ಜನ್ಮದ ಪಾಪವೋ ಏನೋ ಬಂದಿದ್ದನ್ನ ಅನುಭವಿಸ್ಬೇಕಾಗಿದೆ ಅಪ್ಪಾಜಿ. ಆದ್ರೆ ಇಷ್ಟು ಬೇಗ ನನ್ನ ಬದುಕು ಬದಲಾಗುತ್ತೆ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ ಅಪ್ಪಾಜಿ.
ಇರ್ಲಿಲ್ಲ. ಅವತ್ತು ನಾನು ಅವರಿಗೆ ಪರಿಪರಿಯಾಗಿ ಹೇಳಿದೆ ಅಪ್ಪಾಜಿ, ಯುದ್ಧಕ್ಕೆ ಹೋಗ್ಬೇಡಿ, ಯುದ್ಧಕ್ಕೆ ಹೋಗ್ಬೇಡಿ ಅಂತ. ಆದ್ರೆ ಆ ದೇಶ ಪ್ರೇಮದ ಮುಂದೆ ಅವರಿಗೆ ನನ್ನ ಪ್ರೇಮದ ಅರಿವು ಆಗ್ಲಿಲ್ಲ ಅಪ್ಪಾಜಿ, ನನ್ನ ಪ್ರೇಮದ ಅರಿವು ಆಗ್ಲೇ ಇಲ್ಲ.
ಭಾರತಿ, ಭಾರತಿ, ಹೊತ್ತು ಹೋಗಿದೆ, ಮಾತು ಮುಗಿದಿದೆ. ಮರಳಿ ನೆನೆಸಿದರೆ ಮತ್ತೆ ಮರಳಿ ಬರಲಾರದಮ್ಮ. ಮುಂದೆ ಬದುಕುವ ದಾರಿ ಮಾತ್ರ ನೋಡಕಬೇಕು. ನೀನು 2-3 ದಿವಸ ಆಯ್ತು ಊಟ ಮಾಡಿಲ್ಲ. ನೀನು ಮೊದಲನೇ ಊಟ ಮಾಡು ಹೋಗಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ.
ಮಂಜು, ಅವತ್ತು ನೀವು ಏನ್ ಹೇಳಿ ಹೋದ್ರಿ ನನಗೆ? ನಾಲ್ಕೇ ನಾಲ್ಕು ದಿನದಲ್ಲಿ ಬರ್ತೀನಿ ಅಂದ್ರಲ್ಲ, 4 ದಿನದಲ್ಲಿ ಬಂದ್ರ ನೀವು? 4 ದಿನ ಅಲ್ಲ ಮಂಜು, 4 ಜನ್ಮ ನಾನು ನಿಮ್ ಸಲುವಾಗಿ ಕಾಯ್ತೀನಿ. ಆದ್ರೆ ನೀವು ನನ್ನ ಸಲುವಾಗಿ ಮರಳಿ ಬರ್ತೀರಾ ಮಂಜು, ಮರಳಿ ಬರ್ತೀರಾ? ನಾನ್ ನಿಮ್ ಸಲುವಾಗಿ ಕಾಯ್ತಿರ್ತೀನಲ್ಲ. ನನಗೆ ಯಾಕಿಂತ ಶಿಕ್ಷೆ ಕೊಡ್ತಾ ಇದ್ದೀರಿ? ನೀವು ಸತ್ತು ಸ್ವರ್ಗಕ್ಕೆ ಹೋಗಿ ನನ್ನ ಈ ನರಕದಲ್ಲಿ ನುಗ್ಬಿಟ್ರಲ್ಲ ಮಂಜು, ನರಕ.
ಭಾರತಿ, ಭಾರತಿ,
ನೀವಾ? ಇದೇನಿದು ಕರ್ಮೇಂದ್ರ, ಅಪರೂಪವಾಗಿ ಇವತ್ತು ನಮ್ಮ ಮನೆಗೆ ಬಂದಿದ್ದೀರಲ್ಲ, ಯಾಕೆ?
ಭಾರತಿ, ನಿಮ್ಮ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಕೆಟ್ಟನ್ಸಿದೆ. ಹೀಗೆ ಆಗಬಾರದಾಗಿತ್ತು. ಗಂಡನನ್ನ ಕಳೆದುಕೊಳ್ಳುವ ವಯಸ್ಸು ನಿಮಗಾಗಿರ್ಲಿಲ್ಲ. ಈ ವಯಸ್ಸಿನಲ್ಲಿ ಆ ದೇವರು ನಿಮಗೆ ತುಂಬಾ ಅನ್ಯಾಯ ಮಾಡಿದ್ದಾನೆ. ನಿಮ್ಮ ಈ ಸ್ಥಿತಿ ನೋಡಿ ನನಗೆ ತುಂಬಾ ದುಃಖವಾಗುತ್ತಾ ಇದೆ ಭಾರತಿ, ತುಂಬಾ ದುಃಖವಾಗುತ್ತೆ.
ಆಹಾ, ಹೌದಾ? ನನ್ನ ಸ್ಥಿತಿಯನ್ನ ನೋಡಿ ಯಾರು ದುಃಖ ಪಡೋದು ಬೇಕಾಗಿಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ನನಗೆ ಬಂದದ್ದನ್ನೆಲ್ಲ ಅನುಭವಿಸೋದಕ್ಕೆ ನಾನು ಸಿದ್ಧಳಾಗೇ ನಿಂತಿದ್ದೇನೆ. ಆದ್ರೆ ನನ್ನ ಮನೆ ಬಾಗಿಲವರೆಗೆ ಬಂದು ನನಗೆ ಸಮಾಧಾನದ ಮಾತು ಹೇಳ್ತಾ ಇದ್ದೀರಾ ಅಂದಮೇಲೆ ನೀವು ಕೂಡ ನಮ್ಮವರಿದ್ದ ಹಾಗೆ. ಕೂತ್ಕೊಳ್ಳಿ, ಕಾಫಿ ಮಾಡ್ಕೊಂಡು ಬರ್ತೀನಿ.
ಬೇಡ ಭಾರತಿ, ನಿನ್ನ ದುಃಖದಲ್ಲಿ ನಾನು ಕಾಫಿ ಕುಡಿಯೋದೆ ಬೇಡ. ಬಹಳ ಸಂತೋಷದ ವಿಷಯ ಹೇಳಲು ಇಲ್ಲಿವರೆಗೆ ಬಂದಿದ್ದೇನೆ. ಈ ಸಮಯದಲ್ಲಿ ನನ್ನ ಮಾತು ನೀನು ಸ್ವೀಕರಿಸಿಕೊಳ್ಳುತ್ತಿರಂತ ನನ್ನ ಆತ್ಮಸಾಕ್ಷಿಯೂ ನನಗಿದೆ. ನಿಮಗಾಗಿ ಉಪಕಾರ ಮಾಡಲು ಬಂದಿರುವೆ. ನನ್ನ ಮಾತು ನಂಬಿ ನಡಿವೆಯಾ ಭಾರತಿ?
ಆಪತ್ತಿನಲ್ಲಿರುವವರಿಗೆ ಉಪಕಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ ಅಂದ್ರೆ ಪಾಪ, ನಿಜವಾಗ್ಲೂ ನೀವು ಪುಣ್ಯವಂತರ ಸರಿ.
ಭಾರತಿ, ಬರೀ ಬಾಯಿ ಮಾತಿನಿಂದ ಪುಣ್ಯವಂತರಾಗಲಾರೆ. ನಿನ್ನ ಈ ಸ್ಥಿತಿ ನೋಡಿ ನೀನು ಕೇಳಿದಷ್ಟು ಹಣ ಕೊಡುವೆ, ಚಿನ್ನ ಕೊಡುವೆ, ನೀನು ಕೇಳಿದಂತ ಅರಮನೆ ಕಟ್ಟಿಸಿಕೊಡುವೆ. ಎಲ್ಲ ಕಷ್ಟಗಳನ್ನು ಮರೆತು ಮಹಾರಾಣಿಯಂತೆ ಕಾರನಲ್ಲಿ ಮೆರಿಬಹುದು. ಆದರೆ ನಂದೊಂದು ಕಂಡೀಷನ್, ನನ್ನ ಮಾತು ನೀನು ಕೇಳೋದಾದರೆ.
<laughs> ಮಿಸ್ಟರ್ ಕರ್ಮೇಂದ್ರ, ಆ ದೇವರು ನನಗೆ ಏನೂ ಕಡಿಮೆ ಮಾಡಿಲ್ಲ. ಸಾಕಷ್ಟು ಹಣ, ಆಭರಣ, ಐಶ್ವರ್ಯ, ಅಂತಸ್ತು, ಅರಮನೆ ಎಲ್ಲ ದೇವರು ನನಗೆ ಕೊಟ್ಟಿದ್ದಾನೆ. ಹೇ, ನೀನು ಕೊಡ ಆ ಚಿಲ್ಲರೆ ಆಸ್ತಿ ನನಗೆ ಬೇಕಾಗಿಲ್ಲ. ಈಗ ನೀನು ಇಲ್ಲಿಗೆ ಯಾಕೆ ಬಂದಿದ್ದೀಯಾ? ಆ ಕಾರಣ ಹೇಳಿ ಹೋಗು.
ಭಾರತಿ, ಚೆನ್ನಾಗಿ ತಿಳಿದುಕೋ ನಾ ಬಂದ ಕಾರಣದ ಅರ್ಥ. ಅನ್ನ ಹಳಸುವ ಮುನ್ನವೇ ತಿನ್ನಲೇಬೇಕು, ಭೂಮಿ ಹದ ಇದ್ದಾಗಲೇ ಬಿತ್ತಬೇಕು, ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳಬೇಕು. ಈ ಹೆಣ್ಣಿನ ಯೌವನ ಇರುವಾಗಲೇ ಸುಖ ಪಡಬೇಕು ಭಾರತಿ, ಸುಖ ಪಡಬೇಕು.
ಅಂದ್ರೆ ನೀನು ಹೇಳುತ್ತಿರುವ ಮಾತಿನ ಗುಟ್ಟು
ತಿಳಿಯಲಿಲ್ಲವೇ ನನ್ನ ಮಾತಿನ ಗುಟ್ಟು? ಭಾರತಿ, ತುಂಬಿ ತುಳುಕಿ ನಿಂತ ನಿನ್ನ ಯೌವನದ ಸೌಂದರ್ಯವನ್ನು ವ್ಯರ್ಥವಾಗಿ ಹಾಳು ಮಾಡಿಕೋಬೇಡ. ಸತ್ತ ಹೋದ ನಿನ್ನ ಗಂಡ ಮರಳಿ ಬರಲಾರನು. ನಿನ್ನ ಈ ಅಂದಕ್ಕೆ ಮರುಳಾಗಿ ಬಂದ ಈ ಮನ್ಮಥನ ತೋಳಟಕ್ಕೆಯಲ್ಲಿ ಒಂದೇ ಒಂದು ಸಲ ಸರಸವಾಡಿ ಸಾರ್ಥಕ ಮಾಡಿಕೋ ನಿನ್ನ ಯೌವನದ ಸೌಂದರ್ಯವನ್ನು.
ನಾಲಿಗೆ ಬಿಗಿ ಹಿಡಿದು ಮಾತಾಡು. ಕೋಗಿಲೆ ರೆಕ್ಕೆಯನ್ನು ಕಳೆದುಕೊಂಡ ಮಾತ್ರಕ್ಕೆ ಅದು ಯಾವತ್ತಿಗೂ ತನ್ನ ಕಂಠವನ್ನ ಬದಲಾಯಿಸಿಕೊಳ್ಳೋದಿಲ್ಲ. ನಾನು ವಿಧವೆ ಅಂತ ತುಚ್ಛವಾಗಿ ಮಾತಾಡಿದ್ದೆ ಆದ್ರೆ ನನ್ನ ಕೈಯಲ್ಲೇ ನಿನ್ನ ಕೊಲೆ ಆಗತ್ತೆ, ಹುಷಾರ್.
ಕೊಲೆ, ನನ್ನ ಕೊಲೆ, ಈ ಕರಮೇಂದ್ರನ ಕೊಲೆ. ಭಾರತಿ, ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರವನ್ನು ನೇತು ಹಾಕಿ ನನ್ನ ಭಾವಚಿತ್ರಕ್ಕೆ ಗುಂಡಿಟ್ಟು ಹೊಡೆತನೆಂದು ಹೇಳುವಷ್ಟು ಧೈರ್ಯ ಯಾವ ಗಂಡಿಸಿಗಿಲ್ಲ ಈ ಸಮಾಜದಲ್ಲಿ. ಅಂದ ಮೇಲೆ ಭಾರತಿ, ನೀನು ಒಂದು ಒಂಟಿ ಹೆಣ್ಣು, ನೀನೇನು ಮಾಡಬಲ್ಲೆ?
ನೀನೆಂಥ ಗಂಡಸೋ? ನನ್ನ ಗಂಡನ ಹೆಸರು ಹೇಳುವ ಯೋಗ್ಯತೆ ಕೂಡ ನಿನಗಿಲ್ಲ. ಭಾರತ ಮಾತೆಯ ಸೇವೆ ಮಾಡುವ ಸಲುವಾಗಿ ತನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನ ತ್ಯಾಗ ಮಾಡಿ, ತನ್ನ ಕುಟುಂಬದವರನ್ನೆಲ್ಲ ದೂರ ಮಾಡಿ, ವೀರ ಸೇನಾನಿಯಾಗಿ ಹೋಗಿ ದೇಶಕ್ಕಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡವನು ಅವನು. ಆದರೆ ಒಂದು ಹೆಣ್ಣಿನ ಮೇಲೆ ಕಾಮದ ಕಣ್ಣನ್ನು ಹಾಕಿ ಒಂದು ಹೆಣ್ಣನ್ನು ಬಲಾತ್ಕಾರ ಮಾಡಲು ಬರುತ್ತಿರುವ ಹೇಡಿ ಗಂಡಸು ನೀನು.
ಭಾರತಿ, ತಾಯಿಗೆ ಬಂದಂತೆ ನುಡಿದಾದರೆ ಬಲಾತ್ಕಾರವಾಗಿ ನಿನ್ನ ದೇಹ ಉಣ್ಣಬೇಕಾಗುತ್ತದೆ. ಬಹಳ ದಿನಗಳಿಂದ ಹಂಬಲ ನಿನ್ನ ಮನಸ್ಸಿಂದ ಒಪ್ಪಿದರೆ ಸರಿ, ಇಲ್ಲವಾದರೆ ಮಂಗನಾಗಿ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನು ಹಾಳು ಮಾಡುವೆ. ನೀನು ವಿಧವೆ ಆದರೂ ನನ್ನ ಪಾಲಿಗೆ ಅಪರಂಜಿ, ಪವಿತ್ರ ಪಾತ್ರೆಯಲ್ಲಿಟ್ಟಿರುವ ಹಾಲು ನೀನು.
ಕತ್ತೆಗೇನು ಗೊತ್ತೋ ಪವಿತ್ರವಾದ ಹಾಲಿನ ಬೆಲೆ? ನೀನು ಪವಿತ್ರವಾಗಿದ್ದರೆ ಹಾಲನ್ನು ಕುಡಿಸಬಹುದಾಗಿತ್ತು. ಆದರೆ ತಿಪ್ಪೆಯಲ್ಲಿ ಬಿದ್ದಿರುವ ಕತ್ತೆಗೆ ಅದು ಹೇಗೆ ಗೊತ್ತಾಗಬೇಕು? ತಿಪ್ಪೆಯಲ್ಲಿರುವ ವೇಶ್ಯೆಯರ ಸಂಘ ಮಾತ್ರ ನಿನಗೆ ಬೇಕು. ಹೆಚ್ಚಿಗೆ ಮಾತಾಡದೆ ಹೊರಟು ಹೋಗಿಲ್ಲಿಂದ. I say get out from here.
Bharati, ಹೊರಟು ಹೋಗಲು ಬಂದಿದರೆ ನಿನ್ನೊಂದಿಗೆ ವರಸ ಮಾತಾಡುತ್ತಿರಲಿಲ್ಲ. ನಿನ್ನ ಹಠ ಬಿಟ್ಟು ನನ್ನೊಂದಿಗೆ ಸರಸವಾಡು ಬಾ.
ಮುಟ್ಟಿದರೆ ಸುಟ್ಟು ಹೋಗುವೆ, ಬೆಂಕಿಯನ್ನು ಮುಟ್ಟಬೇಡ.
ನೀನು ಬೆಂಕಿ ಆದರೆ ನಾನು ನೀರು ಕಣೆ.
ಏನಂದೆ ಚಾಂಡಾಲ? ಕತ್ತೆಗೆ ಲತ್ತೆ ಪೆಟ್ಟನ್ನ ಕೊಟ್ಟರೆ ಮಾತ್ರ ಮನೆ ಬಾಗಿಲೇ ಬರೋದು ಬಿಡುತ್ತೆ.
ಈ ಕರುಣನ್ನ ಕೆನ್ನೆಗೆ ಬಾರಿಸಿದ ಹೆಣ್ಣನ್ನು ನಾನು ಮುಟ್ಟದೆ ಹೋದರೆ ನನ್ನಂತ ಗಂಡು ಜಾತಿಗೆ ಅವಮಾನ.
ಎಲ್ಲ ಕ್ರಮೇಂದ್ರ, ಎಂತ ದುಷ್ಟನ ನೀನೊಬ್ಬ ನನ್ನ ಮಗನನ್ನು ತಿಳಿದು ಜೋಪಾನ ಮಾಡೋದಕ್ಕೆ ನನ್ನ ಮನೆಯ ನನಗೆ ಒಂದು ಪ್ರವೇಶ ಮಾಡಿ ಉಂಡ ಮನೆಗೆ ದ್ರೋಹಿಸೋ ದ್ರೋಹಿ ನೀನು. ಏನ ನಾಯಿ, ಇಲ್ಲಿ ಒಂದು ದನ ಕೂಡ ನಿಲ್ಲ ಕೊಡದೆ ಹೊರಟೋಗ ಇಲ್ಲಿಂದ.
ನಾನು ಬದುಕಿರ್ಬಾರ್ದಪ್ಪಾಜಿ.
ಅಳಬೇಡಮ್ಮ, ಶಾಂತಳಾಗು. ನಿನ್ನ ಪರಿಸ್ಥಿತಿ ನನಗೂ ಅರ್ಥವಾಗುತ್ತದಮ್ಮ. ಈ ಸಮಾಜದಲ್ಲಿ ಹೆಣ್ಣು ಒಂಟಿಯಾಗಿ ಬಾಳಿದರೆ ಇಂಥ ದುಷ್ಟರ ಕಾಟ ತಪ್ಪಲಾರದಮ್ಮ, ತಪ್ಪಲಾರದು. ನಾನು ಇಂದು ಬದುಕಿರುವಾಗಲೇ ಇಂಥ ದುಷ್ಟತನ ನಡೆಯುವಾಗ ನಾಳೆ ನಾನು ಸತ್ತ ನಂತರ ನಿನಗೆ ಯಾರಮ್ಮ ಗತಿ? ನಿನ್ನ ಬಾಳ ಹಾಳಾಗಬಾರದೆಂದು ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿರುವೆ. ನೀನು ಮಾತು ನಡೆಸಿಕೊಡುವೆಯಾ ಭಾರತಿ?
ಅಪ್ಪಾಜಿ, ಚಿಕ್ಕವಳಿದ್ದಾಗಲೇ ತಾಯಿಯನ್ನ ಕಳೆದುಕೊಂಡ ನನ್ನನ್ನ ನೀವೇ ತುತ್ತು ಕೊಟ್ಟು ಪ್ರೀತಿಯಿಂದ ಜೋಪಾನ ಮಾಡಿದ್ದೀರಿ. ನಾನು ಏನೇ ಕೇಳಿದ್ರೂ ಕೊಡೋದಿಲ್ಲ ಅಂತ ನಾನು ಎಂದೂ ಹೇಳಿಲ್ಲ. ಹೀಗಿರುವಾಗ ನಿಮ್ಮ ಮಾತನ್ನ ನಾನು ಯಾವ ಕಾಲಕ್ಕಾದ್ರೂ ಮೀರ್ತೀನಿ ಅಪ್ಪಾಜಿ. ಏನ್ ಕೇಳ್ತೀರೋ ಕೇಳಿ, ನಡೆಸ್ಕೊಡ್ತೀನಿ.
ನೋಡಮ್ಮ, ದೇವರು ನಮಗೆಲ್ಲವನ್ನು ಕೊಟ್ಟಿದ್ದಾನೆ. ಮೂಢ ನಂಬಿಕೆಯ ನಂಬಿ ಬದುಕಬಾರದು. ನನ್ಗೆ ಯಾವ ಸಮಯದಲ್ಲಿ ಏನಾಗುತ್ತದೆ ತಿಳಿಯದು. ಅದಕ್ಕಾಗಿ ನೀನು ನನ್ನ ಮಾತಿಗೆ ಒಪ್ಪಲೇಬೇಕಮ್ಮ.
ಖಂಡಿತವಾಗಿಯೂ ನಿಮ್ಮ ಮಾತು ನಡೆಸ್ಕೊಡ್ತೀನಿ, ಕೇಳಿ ಅಪ್ಪಾಜಿ.
ಹಾಗಂತ ನನಗೆ ವಚನ ನೀಡಮ್ಮ.
ಅಪ್ಪಾಜಿ, ನಿಮ್ಮ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟು ಹೇಳ್ತೀನಿ, ಕೇಳಿ ಅಪ್ಪಾಜಿ ಅದೇನು ಅಂತ.
ನೀನು ಮಂಜು ನನ್ನ ಮರೆತು ಇನ್ನೊಂದು ಮದುವೆ ಆಗಬೇಕಮ್ಮ.
ಅಪ್ಪಾಜಿ, ಎಂಥ ಸಂದಿಗ್ಧ ಸನ್ನಿವೇಶದಲ್ಲಿ ನನ್ನನ್ನು ಸೇರಿಸ್ಬಿಟ್ರಿ ಅಪ್ಪಾಜಿ. ದಯವಿಟ್ಟು ನನಗೆ ಒತ್ತಾಯ ಮಾಡಬೇಡಿ ಅಪ್ಪಾಜಿ. ಕನಸಿನಲ್ಲಿ ಕೂಡ ಮತ್ತೊಬ್ಬರನ್ನ ಕಣ್ಣೆತ್ತಿ ನೋಡೋದಿಲ್ಲ ಅಂತ ನಾನು ಮಂಜುಗ್ ಮಾತು ಕೊಟ್ಟಿದ್ದೀನಿ ಅಪ್ಪಾಜಿ. ದಯವಿಟ್ಟು ನನಗೆ ಒತ್ತಾಯ ಮಾಡಬೇಡಿ. ನಾನು ಬದುಕಿರೋವರೆಗೂ ಅವನ ಹೆಸರಲ್ಲೇ ಬದುಕಿರ್ತೀನಿ ಅಪ್ಪಾಜಿ.
ಹಾಗಾದರೆ ನೀನು ಸಾಯುವ ಮುಂಚೆ ನನಗೂ ಸ್ವಲ್ಪ ವಿಷ ಕೊಟ್ಟು ಸಾಯಮ್ಮ. ಮಗಳಾಗಿ ಹುಟ್ಟೋದಕ್ಕೂ ಸಾರ್ಥಕವಾಗುತ್ತದೆ. ಹೆತ್ತವರು ಮಕ್ಕಳಿಗಾಗಿ ಹಿತವನ್ನೇ ಬಯಸ್ತಾರೆ ಹೊರತು ಹೀನಕ್ಕಾಗಿ ಅಲ್ಲ. ನಾನು ಹೇಳುವ ಮಾತ ಸ್ವಲ್ಪ ಅರ್ಥ ಮಾಡಿಕು. ನಿನ್ನ ಹಠವೇ ನಿನಗೆ ಮುಖ್ಯವಾದ್ರೆ ಈ ಕ್ಷಣವೇ ನಿನ್ನ ತಂದೆಯನ್ನ ಕಣ್ಣಾರೆ ನೋಡಿ ಸಂತೋಷ ಪಡು ಬರ್ತಿ, ಸಂತೋಷ.
ಅಪ್ಪಾಜಿ, ನಿಮ್ಮನ್ನ ಕಳೆದುಕೊಂಡು ಈ ಭೂಮಿ ಮೇಲೆ ನಾನು ಹೇಗ್ ಬದುಕಿರ್ಲಿ? ನೀವೇ ಇಲ್ಲ ಅಂದ್ರೆ ನಾನು ಯಾರ ಸಲುವಾಗಿ ಬದುಕಿರ್ಬೇಕಪ್ಪಾಜಿ? ಆಯ್ತಪ್ಪಾಜಿ, ನಿಮ್ಮ ಮಾತನ್ನ ನಡೆಸ್ಕೊಡ್ತೀನಿ. ನೀವು ಯಾರನ್ನ ಹೇಳ್ತೀರೋ ಅವರನ್ನೇ ಮದುವೆ ಮಾಡಿ.
ತುಂಬಾ ಸಂತೋಷವಾಯ್ತಮ್ಮ ನಿನ್ನ ಮಾತು ಕೇಳಿ. ಇವತ್ತೇ ನನ್ನ ಸ್ನೇಹಿತ ಸುಧಾಕರ್ನಿಗೆ ಭೇಟಿಯಾಗಿ ನಿನ್ನ ವಿಷಯ ಎಲ್ಲ ತಿಳಿಸ್ತೀನಿ. ಅವರ ಮಗ ಬೆಂಗಳೂರಿನಲ್ಲಿ ನೌಕರಿ ಮಾಡುತ್ತಾನೆ. ನಾಳೆನೇ ಅವರು ಕರೆಸ್ತಾರೆ. ಅವರು ಒಪ್ಪಿದರೆ ವಿಷಯ ತಿಳ್ಕೊಂಡೇ ಬರ್ತೀನಮ್ಮ. ನಾನು ಹೋಗ್ತೀನಿ.